মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 161. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಹೇಗೆ ಶಾಸ್ತ್ರಕ್ಕೆ ಸರಿಯಾದ ರೀತಿಯಲ್ಲಿ ಒಂದು ಸ್ಥಾನವನ್ನು ಕೊಟ್ಟಿದ್ರು. ಸರಿಯಾಗಿ ಶಾಸ್ತ್ರವನ್ನ ನಾವು ಅರ್ಥೈಸಿಕೊಳ್ಳೋದ್ರಿಂದ ನಮ್ಮಲ್ಲಿ ಹೇಗೆ ಉದ್ಧಾರವಾಗುತ್ತೆ ಅನ್ನೋದನ್ನು ಕೂಡ ಹೇಳ್ತಿದ್ದನ್ನು ಗಮನಿಸಂದ್ವಿ. ಈಗ ಅದರ ಮುಂದುವರೆದ ಭಾಗ. ಸ್ವಾಮೀಜಿ ಒಂದು ಸಲ ಪ್ರಮದದಾಸ ಮಿತ್ರರಿಗೆ ಬರೆದಂತಹ ಪತ್ರದಲ್ಲಿ ಬರೀತಾ ಹೀಗೆ ಹೇಳ್ತಾರೆ: ನಾನು ಆ ಮಂಗಳ ಸ್ವರೂಪನಾದಂತಹ ಭಗವಂತನಲ್ಲಿ ಶ್ರದ್ಧೆಯನ್ನ ಕಳ್ಕೊಂಡಿಲ್ಲ, ಮುಂದ್ಯಾವತ್ತಿಗೂ ಕೂಡ ಕಳ್ಕೊಳ್ಳೋದು ಇಲ್ಲ. ಶಾಸ್ತ್ರಗಳಲ್ಲಿ ನನಗಿರುವಂತಹ ಶ್ರದ್ಧೆ ಅಚಲವಾಗಿದೆ. ಆದರೆ ಈ 6-7 ವರ್ಷಗಳಲ್ಲಿ ಮಾತ್ರ ನನ್ನ ಮನಸ್ಸು ಸದಾ ಹಲವಾರು ಬಗೆಯ ಹೋರಾಟಗಳನ್ನು ಎದುರಿಸಬೇಕಾಗಿ ಬಂತು, ನಾನಾ ಬಗೆಯ ವಿರೋಧಗಳನ್ನು ಎದುರಿಸಬೇಕಾಗಿ ಬಂತು. ಈಗ ನನಗೆ ನಿಜವಾದಂತಹ ಆದರ್ಶ ಶಾಸ್ತ್ರದ ಅನುಗ್ರಹವಾಗಿದೆ. ನಾನು ನಿಜವಾದ ಆದರ್ಶ ಮಾನವನನ್ನು ಕಂಡಿದ್ದೇನೆ. ಆದರೂ ಒಂದು ಮಾರ್ಗದಲ್ಲಿ ನಿರಂತರವಾಗಿ ಸಾಗಿ ಗುರಿ ಮುಟ್ಟೋದಕ್ಕೆ ನನ್ನಿಂದ ಸಾಧ್ಯವಾಗಿಲ್ಲ. ಇದೇ ನನ್ನ ಪಾಲಿನ ಒಂದು ವ್ಯಥೆಯಾಗಿ ಪರಿಣಮಿಸ್ಬಿಟ್ಟಿದೆ. ನಿಜ ನಿಜ, ಶಾಸ್ತ್ರ ವಿಚಾರಗಳು ಕೂಡ ಕ್ಲಿಷ್ಟ, ಜನಜೀವನ ವಿನ್ಯಾಸವೂ ಕೂಡ ಕ್ಲಿಷ್ಟ. ಆ ಶಾಸ್ತ್ರಗಳಿಗೂ ಈ ಜನಜೀವನಕ್ಕೂ ಎಲ್ಲಿಂದೆಲ್ಲಿಗೂ ಕೂಡ ಹೊಂದಾಣಿಕೆ ಬರೋ ಹಾಗೆ ಕಾಣಿಸೋದಿಲ್ಲ. ಹೇಳ್ತಾ ಸ್ವಾಮೀಜಿ ದೀರ್ಘವಾಗಿ ಆಲೋಚಿಸ್ತಿದ್ದಾರೆ. ಬಾರಾನಗೂರ್ ಮಠದಲ್ಲಿ ವಾಸವಾಗಿದ್ದಂತಹ ಸ್ವಾಮೀಜಿಯವ್ರಿಗೆ ಬೇಡ ಬೇಡ ಅಂದ್ರೂ ಕೂಡ ತಮ್ಮ ಮನೆ ಮಂದಿಯ ದಾರಿದ್ರ್ಯದ ಪರಿಸ್ಥಿತಿ ಕಣ್ಣಿಗೆ ಬೀಳೋ ಹಾಗೆ ಇತ್ತು. ಶ್ರೀರಾಮಕೃಷ್ಣರು ಕೊಟ್ಟಿದ್ದಂತಹ ಅಭಯದ ಹಾಗೆ ಅವರ ಮನೆಯವ್ರಿಗೆ ಸಾಧಾರಣವಾದಂತಹ ಅನ್ನ ಬಟ್ಟೆಗಳಿಗೆ ಕೊರತೆ ಇರಲಿಲ್ಲ. ಆದರೆ ಕೋರ್ಟು ಮೊಕದ್ದಮೆ ಅನ್ನುವಂಥದ್ದು ಅವರನ್ನ ತೀರಾ ಹಣ್ಣುಗಾಯಿ ಮಾಡಿಬಿಟ್ಟಿದೆ. ಇದನ್ನ ಕಂಡಂತ ಸ್ವಾಮೀಜಿ ಸಹಿಸಲಾಗದ ಸಂಕಟ ಆಗ್ತಿತ್ತು ಸ್ವಾಮೀಜಿಗೆ. ಅವರು ಸರ್ವ ಸಂಘ ಪರಿತ್ಯಾಗಿಗಳಾಗಿದ್ದಾರೆ ಅನ್ನೋದೇನೋ ನಿಜ. ಆದರೆ ದಾರಿದ್ರ್ಯದ ದವಡೆಗೆ ಸಿಲುಕೊಂಡು ದುಃಖಿತರಾದವ್ರನ್ನ ಕಂಡಾಗ ಮರ್ಗದಿರುವಷ್ಟು ನಿರ್ದಯಿಗಳಲ್ಲ ಸ್ವಾಮೀಜಿ. ಒಬ್ಬ ಮಗನಾಗಿ ತಾವು ತಮ್ಮ ತಾಯಿಗೆ ಸಲ್ಲಿಸಬೇಕಾದಂಥ ಕರ್ತವ್ಯದ ಋಣವನ್ನ ತೀರ್ಸೋದಕ್ಕೆ ಸಾಧ್ಯವಾಗ್ಲಿಲ್ವಲ್ಲ ಅನ್ನುವಂತಹ ವ್ಯತೆ ಅವರ ಅಂತರಾಳವನ್ನ ಆಗಾಗ ಚುಚ್ಚಿ ಚುಚ್ಚಿ ಹೇಳ್ತಿತ್ತು.
ಒಂದೊಂದ್ಸಲ ಅವರ ಮನಸ್ಸು ಭಾವಗಳ ಬಿರುಗಾಳಿಗೆ ಸಿಕ್ಕೊಂಡು ತೊಯ್ದು ಹೋಗ್ತಿತ್ತು. ಇಂಥ ದುರ್ದಮ ಸ್ಥಿತಿಯಲ್ಲಿ ಅವರೊಮ್ಮೆ ಪ್ರಮದದಾಸ ಮಿತ್ರರಿಗೆ ಪತ್ರವನ್ನು ಬರಿತಾ ಹೇಳ್ತಾರೆ, ನಾನು ಕಲ್ಕತ್ತದ ಸಮೀಪದಲ್ಲೇ ಇರೋದ್ರಿಂದ ಅವರಲ್ಲಿ ಕಷ್ಟ ಕಾರ್ಪಣ್ಯಗಳನ್ನು ನೋಡ್ಬೇಕಾಗಿ ಬರ್ತಾ ಇದೆ. ಇದೆಲ್ಲದನ್ನ ಕಂಡು ಕೆಲವು ಸಲ ನನ್ನ ರಜೋಗುಣ ಕೆರಳು ಬಿಡತ್ತೆ. ನನ್ನ ಅಹಂ ಬುದ್ಧಿ ಬೃಹತ್ತಾಗಿ ಬೆಳೆದು ಕಾರ್ಯಮಗ್ನವಾಗೋ ಹಾಗೆ ನನ್ನನ್ನು ಪ್ರಚೋದನೆ ಮಾಡತ್ತೆ. ಇದೇ ಥರದ ಸಂದರ್ಭಗಳಲ್ಲಿ ನನ್ನ ಮನಸ್ಸು ಭಯಂಕರವಾಗಿ ತೊಯ್ದಾಡ್ತಿರತ್ತೆ. ಹಾಗಾಗಿ ನಿಮಗೆ ಬರ್ದದ್ದು ಏನಂತ, ನನ್ನ ಮನಸ್ಸು ಉಗ್ರಮವಾಗಿದೆ ಅಂತ. ಅಂತೂ ಈಗ ಆ ಕೋರ್ಟಿನ ಮೊಕದ್ದಮೆ ಕೊನೆಗೊಳ್ತು. ಹಾಗಾಗಿ ಇನ್ನು ಕೆಲವು ದಿನಗಳಲ್ಲಿ ನಾನು ಇಲ್ಲಿನ ಎಲ್ಲ ವ್ಯವಹಾರಗಳನ್ನು ಮುಗಿಸ್ಕೊಂಡು ಎಂದೆಂದಿಗೂ ಈ ಸ್ಥಳಕ್ಕೆ ವಿದಾಯ ಹೇಳಿ ಹೊರಟು ಹೋಗೋದ್ಲಿ ಅಂತ ನೀವು ಪ್ರೀತಿಯಿಂದ ಹಾರೈಸಿ. ಆ ಭಗವತ್ ಶಕ್ತಿಯಿಂದ ನನ್ನ ಹೃದಯ ಬಲಿಷ್ಠಗೊಂಡು ಈ ಎಲ್ಲ ಎಲ್ಲ ಮಾಯಾಪಾಶಗಳನ್ನು ಕತ್ತರಿಸ್ಕೊಂಡು ಮುನ್ನಡೆಯೋದಕ್ಕೆ ಸಾಧ್ಯವಾಗೋ ಹಾಗೆ ದಯಮಾಡಿ ನನ್ನನ್ನು ಆಶೀರ್ವದಿಸಿ ಅಂತ ಪ್ರಮದದಾಸ ಮಿತ್ರರಿಗೆ ಪತ್ರವನ್ನು ಬರೆದರು ಸ್ವಾಮೀಜಿ. ಇದೇ ಸಮಯದಲ್ಲಿ ಆಗಾಗ ಸ್ವಾಮೀಜಿಯ ಮನಸ್ಸಲ್ಲಿ ತೀರ್ಥಾಟನೆಯ ಇಚ್ಛೆ ಪ್ರಬಲವಾಗ್ತಿತ್ತು. ಪರಮ ಪಾವನವಾದಂತಹ ವಾರಾಣಸಿಗೆ ಹೋಗಿ ಅಲ್ಲಿ ವಿಶ್ವನಾಥನ ಸನ್ನಿಧಿಯಲ್ಲಿ ಜಪ ತಪಗಳಲ್ಲಿ ಮುಳುಗಬೇಕು ಅಂತ ತವಕ ಉಂಟಾಗ್ತಿತ್ತು. ಅಷ್ಟೇ ಅಲ್ಲದೆ ಅವರ ವಿಶ್ವಾಸಿಗಳಿಗೂ ವಿದ್ವಾಂಸರೂ ಆದಂತಹ ಪ್ರಮದದಾಸ ಮಿತ್ರರು ಅಲ್ಲಿರೋದು ಇನ್ನೊಂದು ಆಕರ್ಷಣೆ. ಇವರೊಂದಿಗೆ ಶಾಸ್ತ್ರ ವಿಚಾರಗಳನ್ನ, ಅದರ ಸೂಕ್ಷ್ಮತೆಗಳೆಲ್ಲದನ್ನ ವಿವರ ವಿವರವಾಗಿ ಚರ್ಚಿಸಿ ತಿಳಿದುಕೊಳ್ಳೋದು ಕಾತರ ಸ್ವಾಮೀಜಿಗಿತ್ತು. ಈ ಎಲ್ಲ ತೊಯ್ದಾಟಗಳ ನಡುವೆ ಸ್ವಾಮೀಜಿಗೆ ಕಲ್ಕತ್ತಾದ ಜೀವನ ನಿಜಕ್ಕೂ ಕೂಡ ಅಸಹನೀಯವಾಗಿತ್ತು ಅಂತ ಕೂಡ ನಾವು ತಿಳಿದುಕೊಳ್ಬೋದು. ಇದೇ ವೇಳೆಗೆ ಅವರ ಸೋದರ ಸನ್ಯಾಸಿಯಾದಂತಹ ಸ್ವಾಮಿ ಅಖಂಡಾನಂದರು ಹಿಮಾಲಯ ಪ್ರದೇಶದಲ್ಲಿ ಸಂಚಾರ ಮಾಡ್ತಿದ್ದಾಗ ಎಷ್ಟೋ ಸಲ ಟಿಬೆಟ್ಟಿಗೆ ಹೋದಂತಹ ಬಗ್ಗೆ ಅವರು ಸ್ವಾಮೀಜಿಗೆ ಪತ್ರ ಬರೀತಾ ಇದ್ರು. ಅಲ್ಲಿನ ಜನರ ಜೀವನ ಕ್ರಮಗಳ ಕುರಿತಾಗಿ ತಿಳಿಸಿ ಹೇಳ್ತಿದ್ರು. ಇವರೆಲ್ಲದೆ ಇತರ ನಾಲ್ವರ ಸೋದರ ಸನ್ಯಾಸಿಗಳು ಕೂಡ ಹಿಮಾಲಯದಲ್ಲೇ ಪರಿವ್ರಾಜಕರಾಗಿ ತಿರುಗಾಡ್ತಿದ್ರು. ಹಾಗಾಗಿ ಈಗ ಸ್ವಾಮೀಜಿಗೆ ತಾವು ಹಿಮಾಲಯಕ್ಕೆ ಹೋಗಬೇಕು ಅನ್ನೋ ತವಕ ಹುಟ್ಟುಕೊಂಡ್ಬಿಟ್ಟಿದೆ. ಇಲ್ಲಿಗೆ ಅಧ್ಯಾಯ 18 ಮತ್ತೆ ಮಠದಲ್ಲಿ ಅನ್ನುವಂತಹ ಅಧ್ಯಾಯ ಪೂರ್ಣಗೊಳ್ತಾ ಇದೆ. ಮುಂದಿನ ಧ್ವನಿಯ ತುಣುಕಿನಲ್ಲಿ ಮುಂದಿನ ಅಧ್ಯಾಯ, ಅಧ್ಯಾಯ 19, ಕಣ್ತೆರೆಸಿದ ಅನುಭವ. ಜಯರಾಮಕೃಷ್ಣ.